Shakuntala Devi ಜಗತ್ತು ಅವರನ್ನು ಮಾನವ ಕಂಪ್ಯೂಟರ್ ಎಂದು ನೆನಪಿಸಿಕೊಳ್ಳುತ್ತದೆ. ಭಾರತೀಯ ಬರಹಗಾರ್ತಿ ಮತ್ತು ದೊಡ್ಡ ದೊಡ್ಡ ಲೆಕ್ಕಾಚಾರಗಳನ್ನೆಲ್ಲ ಮನಸ್ಸಲ್ಲೇ ಅತ್ಯಂತ ವೇಗವಾಗಿ ಮಾಡ್ತಾ ಇದ್ದ ಅದ್ಭುತ ಮಾನವ ಕ್ಯಾಲ್ಕುಲೇಟರ್. ಅವರು ವಿದ್ಯಾರ್ಥಿಗಳಿಗೆ ಗಣಿತವನ್ನು ಸರಳ ಮತ್ತು ರೋಮಾಂಚನಕಾರಿಯನ್ನಾಗಿ ಮಾಡಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ನವೆಂಬರ್ ನಾಲ್ಕರಂದು ಬೆಂಗಳೂರಿನಲ್ಲಿ ಜನಿಸಿದ ಅವರ ಪ್ರತಿಭೆ ಕೇವಲ ಮೂರು ವರ್ಷದವರಿದ್ದಾಗಲೇ ಬೆಳಕಿಗೆ ಬಂದಿತ್ತು. ಅವರಿಗೆ ಕಾರ್ಡ್ ಟ್ರಿಕ್ ಕಲಿಸುವಾಗ ಅವರು ಸಂಖ್ಯೆಗಳನ್ನು ಸುಲಭವಾಗಿ ನೆನಪಿಟ್ಟುಕೊಳ್ಳಬಲ್ಲರು ಎಂದು ಅವರ ತಂದೆ ಅರಿತುಕೊಂಡರು. ಅವರ ತಂದೆಯವರು ಸರ್ಕಸ್ನಲ್ಲಿನ ತಮ್ಮ ಕೆಲಸವನ್ನು ತೊರೆದು ತಮ್ಮ ಮಗಳ ಪ್ರತಿಭೆಯನ್ನು ಪ್ರದರ್ಶಿಸಲು ರೋಡ್ ಶೋಗಳನ್ನು ಆಯೋಜಿಸಲು ಪ್ರಾರಂಭಿಸಿದರು. ಆರನೇ ವಯಸ್ಸಿಗೆ Shakuntala Devi ಯಾವುದೇ ಔಪಚಾರಿಕ ಶಿಕ್ಷಣವಿಲ್ಲದೆ ತಮ್ಮ ಅಪ್ರತಿಮ ಅಂಕಗಣಿತ ಕೌಶಲ್ಯದಿಂದ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರೇಕ್ಷಕರನ್ನು ಬೆರಗುಗೊಳಿಸಿದರು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅವರು ತಮ್ಮ ತಂದೆಯೊಂದಿಗೆ ಲಂಡನ್ಗೆ ತೆರಳಿದರು ಮತ್ತು ಶೀಘ್ರದಲ್ಲೇ ಜಗತ್ತು ಅವರ ವೇದಿಕೆಯಾಯಿತು. ಅವರ ಸಾಹಸಗಳು ಕಂಪ್ಯೂಟರ್ಗಳನ್ನು ಸಹ ಹಿಂದಿಕ್ಕಿದವು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸದರ್ನ್ ಮೆಥೋಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ಅವರು ಕೇವಲ ಐವತ್ತು ಸೆಕೆಂಡುಗಳಲ್ಲಿ ಇನ್ನೂರ ಒಂದು ಅಂಕಿಯ ಸಂಖ್ಯೆಯ ಇಪ್ಪತ್ಮೂರನೇ ಮೂಲವನ್ನು ಹೊರತೆಗೆದರು. ಆ ಲೆಕ್ಕಾಚಾರಕ್ಕಾಗಿ ಅಂದಿನ UNIVAC one one zero one ಕಂಪ್ಯೂಟರ್ಗೆ ವಿಶೇಷ ಪ್ರೋಗ್ರಾಂ ಅಗತ್ಯವಿತ್ತು ಮತ್ತು ಆಗಲೂ ಅದು ಅವರಿಗಿಂತ ಹೆಚ್ಚು ಸಮಯ ತೆಗೆದುಕೊಂಡಿತ್ತು. ಮತ್ತೊಮ್ಮೆ ಸಾವಿರದ ಒಂಬೈನೂರ ಎಂಬತ್ತರ ಜೂನ್ ಹದಿನೆಂಟರಂದು ಲಂಡನ್ನ ಇಂಪೀರಿಯಲ್ ಕಾಲೇಜಿನಲ್ಲಿ ಅವರು ಎರಡು ಯಾದೃಚ್ಛಿಕ ಹದಿಮೂರು ಅಂಕಿಯ ಸಂಖ್ಯೆಗಳನ್ನು ಕೇವಲ ಇಪ್ಪತ್ತೆಂಟು ಸೆಕೆಂಡುಗಳಲ್ಲಿ ಗುಣಿಸಿದ್ದರು. ಅಷ್ಟಕ್ಕೂ ಅದು ಉತ್ತರವನ್ನು ಹೇಳಲು ಅವರು ತೆಗೆದುಕೊಂಡ ನಿಖರವಾದ ಸಮಯ. ಲೆಕ್ಕಾಚಾರವನ್ನು ಅದಕ್ಕೂ ಕಡಿಮೆ ಸಮಯದಲ್ಲಿ ಮಾಡಿಯಾಗಿತ್ತು. ಈ ಅಸಾಧಾರಣ ಕೌಶಲ್ಯಗಳು ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಸ್ಥಾನ ಗಳಿಸಿಕೊಟ್ಟವು. ಅವರ ಲೆಕ್ಕಾಚಾರದ ಚಾಕಚಕ್ಯತೆಯ ಒಂದು ಸಣ್ಣ ವಿಡಿಯೋ ತುಣುಕು ಇಲ್ಲಿದೆ ನೋಡಿ.
Zero off there. We'll try.
One two zero four one nine six nine multiplied by one zero zero eight one nine two eight. Here is the answer. One, two, one, four, zero, six, two, six, four, four, three, six, two, three, two. That's, that's my answer. What does the five set have to say?
Yes.
It, it's the same answer.
It's correct.
Yes.
Thank you very much.
ಆದರೆ ಅವರ ಕಥೆ ಕೇವಲ ಗಣಿತಕ್ಕೆ ಸೀಮಿತವಾಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಧೈರ್ಯದಿಂದ ರಾಜಕೀಯಕ್ಕೆ ಪ್ರವೇಶಿಸಿದರು. ಮುಂಬೈ ದಕ್ಷಿಣ ಮತ್ತು ಮೇಡಕ್ನಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಅಲ್ಲಿ ಅವರು ಇಂದಿರಾ ಗಾಂಧಿಯವರ ವಿರುದ್ಧ ಸ್ಪರ್ಧಿಸಿ ಆರು ಸಾವಿರದ ಐನೂರ ಹದಿನಾಲ್ಕು ಮತಗಳನ್ನು ಪಡೆದರು. ಗಣಿತದ ಹೊರತಾಗಿ Shakuntala Devi ಜ್ಯೋತಿಷ್ಯವನ್ನು ಕೂಡ ಚೆನ್ನಾಗಿ ಅರಿತಿದ್ದರು. ಅವರು ಜ್ಯೋತಿಷ್ಯ ಮತ್ತು ಅಡುಗೆ ಪುಸ್ತಕಗಳಿಂದ ಕಾದಂಬರಿಗಳವರೆಗೆ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ಜುಲೈ ಮೂವತ್ತೊಂದರಂದು Shakuntala Devi ಎಂಬ ಅವರ ಜೀವನ ಚರಿತ್ರೆಯ ಚಲನಚಿತ್ರ ಬಿಡುಗಡೆಯಾದಾಗ ಅವರ ಗಮನಾರ್ಹ ಪ್ರಯಾಣವು ಪರದೆಯ ಮೇಲೆ ಅಮರವಾಯಿತು. ಇದರಲ್ಲಿ ವಿದ್ಯಾ ಬಾಲನ್ ಅವರು ಅವರ ಸ್ಫೂರ್ತಿದಾಯಕ ಪಾತ್ರವನ್ನು ನಿರ್ವಹಿಸಿದರು. ಒಟ್ಟಿನಲ್ಲಿ ಮಾನವನ ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ಪೋಷಿಸಿದಾಗ ಯಂತ್ರಗಳನ್ನು ಮೀರಿ ಪವಾಡಗಳನ್ನು ಸಾಧಿಸಬಹುದು ಎಂದು Shakuntala Devi ಯವರ ಜೀವನ ಸಾಬೀತುಪಡಿಸುತ್ತದೆ. ನಮ್ಮ ಭಾರತದ ಹೆಮ್ಮೆ ಎನಿಸಿದ್ದ ಮಾನವ ಕಂಪ್ಯೂಟರ್ Shakuntala Devi ಯವರಿಗೆ ಅವರ ಜನ್ಮದಿನವಾದ ಇಂದು ಗೌರವದ ನಮನಗಳು.